ಪಕ್ಷದ ಹೈಕಮಾಂಡು ಪಕ್ಷ ನಿರ್ಣಯ ಮಾಡೋದು, ಅದ್ರ ಬಗ್ಗೆ ನಮಗೇನು ಐಡಿಯಾನೂ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಮಾಡೋ ಇಷ್ಟ ಇಲ್ಲ ನಮ್ಗೆ. ಯಾವುದೇ ಇದರಲ್ಲಿ ಬದಲಾವಣೆ ಇಲ್ಲ. ನಾವು 100% 5 ವರ್ಷ 5 ಗ್ಯಾರಂಟಿಗಳನ್ನ ಸಾರ್ವಜನಿಕರಿಗೆ ತಲುಪಿಸ್ತೀವಿ. ಇದು ನಮ್ಮ ಕಮಿಟ್ಮೆಂಟ್ ಇದೆ.
ಮತ್ತೆ DKಶಿ ಅವ್ರದ್ದು ಆಗ್ಬೇಕು ಅಂತ ಹೇಳಿ ಅವ್ರ ಪರವಾಗಿದ್ದಾರೆ.
ನೋಡಿ, ಈಗ ನೀವು ಮಾಧ್ಯಮದವರು ಕೂಡ ಏನು ಕಮ್ಮಿ ಇಲ್ಲ ಬಿಡಿ, ಅದ್ರಲ್ಲಿ
ಸಿಎಂ ಸಿದ್ದರಾಮಯ್ಯ ಅವರು ಮತ್ತೆ ಮುಂದುವರಲಿ ಅಂತ ಹೇಳ್ತಾರೆ.
ಅಲ್ಲ
ನಿಮ್ದು ಪಾತ್ರ ದೊಡ್ಡದಿದೆ. ಏನ್ ಮಾಡ್ತೀರಿ ನೀವು?
ಅಲ್ಲ, ನಿಮ್ಮ ಯಾರಾದ್ರೂ ಹೇಳಿದಾಗ ಮಾತ್ರ ಚರ್ಚೆ
ಹೇಳ್ದಾಗ ಸರ್, ಈಗ ನಾವಂತೂ ಏನ್ ಹೇಳ್ದೇನೆ ನಾವೇನು ಹೇಳಲ್ಲ ಸರ್.
ಇಲ್ಲ ನಾ ಅಲ್ಲಲ್ಲ, ಕರೆಕ್ಟ್. ಯಾಕೆ ಗೊತ್ತಾ, ಯಾರಾದ್ರೂ MLA press conference ಕರೆದು ಈ ರೀತಿ ಏನಾದ್ರು ಹೇಳಿದಾರ?
ನಾವಂತೂ
ಎಲ್ಲೂ ಹೇಳಿಲ್ಲ ಹಂಗೆ. ಏನಂದ್ರೆ ನೀವು ಅವರೆಲ್ಲ ಹೋಗ್ತಾ ಇರ್ತಾರೆ ಯಾವ್ದೋ ಕಾರ್ಯಕ್ರಮದಲ್ಲಿ, ನೀವು ಹೋಗಿ ಮುಂದೆ ಮೈಕ್ ಹಿಡಿತೀರಿ, ಅವ್ರು ನಿಮ್ಗೆ ಕೇಳಿದ್ರೆ ಅವ್ರು ಹಿಂಗ್ ಹೇಳಿದಾರೆ ನೀವೇನ್ ಹೇಳ್ತೀರಿ ಅಂತ ಹೇಳಿ you ask leading questions, ಅದಕ್ಕೆ ಅವ್ರು ರಿಯಾಕ್ಟ್ ಮಾಡ್ತಾರೆ ಪಾಪ. ಹಂಗಾಗಿ
ಅಲ್ಲ
ಸರ್, ಈಗ ರಂಭಾಪುರಿ ಶ್ರೀ
ಹೇಳೀನಿ, but I am not going to react to any political.
sir, but ಏನಂದ್ರೆ ಈಗ ನಿಮ್ ಸರ್ಕಾರ ಬಂದಿಂದ ಕೂಡ ಸಿಎಂ ಈ ಚರ್ಚೆ ಆರಂಭದಿಂದ ನಡೀತಾನೆ ಇದೆ.
ಇಲ್ಲ ನೋಡಿ, ಇದು ಇದ್ರಲ್ಲಿ ಏನಾಗಿದೆ ಅಂತಂದ್ರೆ, ಒಂದು ನಿಜ ಹೇಳ ನಿಮ್ಗೆ, ಇದು ಮಾಧ್ಯಮದವರಿಗೆ ಒಂದ್ ಏನಾದ್ರೂ ಒಂದು ಯಾವಾಗ್ಲೂ ಸೆನ್ಸೇಷನಲ್ ನ್ಯೂಸ್ ಬೇಕು, ಹಂಗಾಗಿ ನೀವು ಇದನ್ನ ಲೈವ್ ಆಗಿಡ್ತಾ ಇದ್ದೀರಿ ಅಷ್ಟೇ.
ಒಪ್ಪಂದ ಆಗಿದೆಯಾ ಆಗೇ ಇಲ್ವಾ ಸರ್?
ಪಕ್ಷದಲ್ಲಿ ನೋಡಿ, ಇದ್ರ ಬಗ್ಗೆ I am not a competent person to comment.
ಅಲ್ಲ, ಒಪ್ಪಂದ ಆಗಿದೆಯಾ ಆಗಿಲ್ವಾ?
ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನು, ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಷಯ ನಾನು ಮಾತಾಡಲ್ಲ. ಹಾಗಾಗಿ ಇದು ಪಕ್ಷದ ಹೈಕಮಾಂಡು ಪಕ್ಷ ನಿರ್ಣಯ ಮಾಡೋದು, ಅದ್ರ ಬಗ್ಗೆ ನಮಗೇನು ಐಡಿಯಾನೂ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಮಾಡೋ ಇಷ್ಟ ಇಲ್ಲ ನಮ್ಗೆ. ಅದರಿಂದ ಏನ್ ಲಾಭ ಇದೆ ಹೇಳಿ? ನನಗೊಂದು ನಿಮ್ ಸಲಹೆ ಮಾಧ್ಯಮ ಮಿತ್ರರು, ನೀವು ಕೇಳ್ತಕ್ಕಂಥ ಪ್ರಶ್ನೆ ಅಥವಾ ಏನಾದ್ರೂ ಜನರಿಗೆ ಉಪಯುಕ್ತ ಆಗಿರ್ಬೇಕು, ಜನರ ಹಿತಾಸಕ್ತಿಯಿಂದ ಇರಬೇಕು, ಸಾರ್ವಜನಿಕ ಹಿತಾಸಕ್ತಿಯಿಂದ ಇರ್ತಕ್ಕಂಥ ಪ್ರಶ್ನೆ ಕೇಳಿ. I am ready to answer any question. ಈ ಈ ಈ ಒಂದು ಪ್ರಶ್ನೆಗಳಿಂದ ಏನು ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತ ನನ್ನ ಭಾವನೆ.
ಅಲ್ಲ ಸರ್, ಈಗ ನಿಮ್ಮ ಶಾಸಕರೇ ಹೇಳ್ತಾ ಇದಾರೆ, ರಾಯರೆಡ್ಡಿ ಅವರು ಎಲ್ಲ ಗ್ಯಾರಂಟಿಗಳೆಲ್ಲ ಬಂದ್ ಮಾಡಿ ಅಂತ ಹೇಳಿ ನಾನು ಸಿಎಂಗೆ ಸಲಹೆ ಕೊಡ್ತೀನಿ ಅಂತ ಅವರೇ ಹೇಳ್ತಾ ಇದಾರೆ.
ರಾಯರೆಡ್ಡಿ ಅವರು ನೋಡಿ, ಪಕ್ಷದ ನಿಲುವು ಬಹಳ ಸ್ಪಷ್ಟವಾಗಿದೆ. ಮೊದಲಿನಿಂದಲೂ ಹೇಳ್ತಾ ಇದ್ದೀನಿ ನಾವು, ಏನಂದ್ರೆ ಈ 5 ಗ್ಯಾರಂಟಿಗಳು it is a poll commitment. ಹಾಗಾಗಿ ಇದರಲ್ಲಿ ಬದಲಾವಣೆ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. 5 ಗ್ಯಾರಂಟಿ ನಮ್ಮ ಸರ್ಕಾರ ಪೂರ್ತಿ 5 ವರ್ಷ 5 ಗ್ಯಾರಂಟಿಗಳನ್ನ ಅನುಷ್ಠಾನ ತರ್ತಕ್ಕಂಥದ್ದು, ಜನರಿಗೆ ಏನ್ ಮಾತು ಕೊಟ್ಟಿವಿ ಅದ್ರ ಪ್ರಕಾರ ನಡೀತದೆ. ಯಾರು ಏನೇ ಹೇಳಿ ಇದರಲ್ಲಿ ಬದಲಾವಣೆ ಇಲ್ಲ. ಬೇರೆ ಬೇರೆ ಬೇರೆಯವರು ಅಭಿಪ್ರಾಯಗಳು ಹೇಳ್ಬೋದೇ ವಿನಃ ಅದು ಸರ್ಕಾರದ ನಿರ್ಧಾರ ಆಗಲ್ಲ. ಸರ್ಕಾರದ ನಿರ್ಧಾರ as a part of the government, ನಾನು as I am a part of the government ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಇದರಲ್ಲಿ ಬದಲಾವಣೆ ಇಲ್ಲ. ನಾವು 100% 5 ವರ್ಷ 5 ಗ್ಯಾರಂಟಿಗಳನ್ನ ಸಾರ್ವಜನಿಕರಿಗೆ ತಲುಪಿಸ್ತೀವಿ. ಇದು ನಮ್ಮ ಕಮಿಟ್ಮೆಂಟ್ ಇದೆ. ನಾವು ನುಡಿದಂತೆ ನಡೆಯೋರು, ನಾವು ಎಂದೂ ಕೂಡ ಮಾತಿಗೆ ತಪ್ಪಿ ನಡೆಯತಕ್ಕಂಥವ್ರಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.